ಹೆಲೋ ಎವ್ರಿವನ್, 49ನೇ ಪ್ರಶ್ನೆಯನ್ನ ನೋಡೋಣ. ನೀರಿನ ವಿದ್ಯುತ್ ವಿಭಜನೆಗೆ ಬಳಸುವ ಉಪಕರಣದ ರೇಖಾಚಿತ್ರವನ್ನು ರಚಿಸಿ ಮತ್ತು ಈ ಕೆಳಗಿನ ಭಾಗಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಸೊ ನಾವು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರವನ್ನ ಬರಿಬೇಕು. ಇಲ್ಲಿ ಒಂದು ಗಾಜಿನ ಅಥವಾ ಪ್ಲಾಸ್ಟಿಕ್ ಮಗ್ ಅದನ್ನ ತಗೊಂಡು ಅದರಲ್ಲಿ ಸುಮಾರು ನೀರನ್ನ ತುಂಬಿಸಿ, ಒಂದು ಮುಕ್ಕಾಲು ಮಗ್ಗಷ್ಟು ನೀರನ್ನ ತುಂಬಿಸಿ ಅದರ ಒಳಗಡೆಗೆ ಗಾಜಿನ ಟ್ಯೂಬ್ಗಳನ್ನ ಈ ರೀತಿ ಉಲ್ಟಾ ಮಾಡಿ ತೋರಿಸ್ಬೇಕಾಗಿರತ್ತೆ. ಹಾಗೆ ಅದರ ಬಾಯನ್ನ ನಾವು ರಬ್ಬರ್ ಕಾರ್ಕಿಂದ ಮುಚ್ಚಬೇಕು. ಅದರ ಒಳಗಡೆಗೆ ನೀರಿರತ್ತೆ, ಹಾಗೆ ಗ್ರಾಫೈಟ್ನ ದಂಡ ಕೂಡ ಇರತ್ತೆ ಅಲ್ವಾ? ಇದ್ರ ಒಳಗಡೆಗೂ ಕೂಡ ನೀರಿರತ್ತೆ. ಮತ್ತೆ ಹಾಗೆ ಗ್ರಾಫೈಟ್ ದಂಡ ಇರತ್ತೆ. ಮತ್ತೆ ಈ ಗ್ರಾಫೈಟ್ ದಂಡವನ್ನ ಏನ್ ಮಾಡಿರ್ತಾರೆ, ಅದರಿಂದ ವೈರ್ಗಳನ್ನ ಬ್ಯಾಟ್ರಿಗೆ ಕನೆಕ್ಟ್ ಮಾಡಿರ್ತಾರೆ, ಹೌದಾ? ಸೊ ಇದು ಸ್ವಿಚ್ ಆಗಿರತ್ತೆ, ಇದು ಆನೋಡ್ ಆಗಿರತ್ತೆ, ಹಾಗೆ ಇದು ಕ್ಯಾಥೋಡ್ ಆಗಿರತ್ತೆ. ನಂತರ ಈ ಒಂದು ಕ್ಯಾಥೋಡ್ ಕನೆಕ್ಟ್ ಆಗಿರುವಂತಹ ಗಾಜಿನ ಟ್ಯೂಬ್ ಅಲ್ಲಿ ನಾವೇನನ್ನ ನೋಡಬಹುದು? ಇಲ್ಲಿ ಏನನ್ನ ನೋಡಬಹುದು ನಾವು? ಇದರ ಒಳಗಡೆಗೆ ಹೈಡ್ರೋಜನ್ ಉಂಟಾಗೋದನ್ನ, ಹೈಡ್ರೋಜನ್ ಅನಿಲ ಉಂಟಾಗೋದನ್ನ ನೋಡಬಹುದು. ಸೊ ಇಲ್ಲಿ H2 ಅನಿಲ ಉಂಟಾಗ್ತಾ ಇರತ್ತೆ, ಹಾಗೆ ಇದು ಕ್ಯಾಥೋಡ್ ಆಗಿರತ್ತೆ. ಇದು ಬ್ಯಾಟ್ರಿ, ಇದು ಸ್ವಿಚ್ ಆಗಿರತ್ತೆ ಮಕ್ಕಳೇ, ಹಾಗೆ ಇದು ಆನೋಡ್ ಆಗಿರತ್ತೆ. ನಂತರ ಈ ಎರಡು ದಂಡಗಳು ಅದೇನಾಗಿರತ್ತೆ, ಗ್ರಾಫೈಟ್ ದಂಡಗಳು.
ಮತ್ತೆ ಇದ್ರ ಒಳಗಡೆಗಿರೋದೇನಿದು? ಇಲ್ಲಿ ನೀರು. ಗಾಜಿನ ಟ್ಯೂಬ್ ಒಳಗಡೆಗೂ ನೀರಿರತ್ತೆ, ಹಾಗೆ ಇದು ಕೂಡ ನೀರು ಆಗಿರತ್ತೆ. ಆಮೇಲೆ ಆನೋಡ್ ಕನೆಕ್ಟ್ ಆಗಿರುವಂತಹ ಗಾಜಿನ ಟ್ಯೂಬ್ ಒಳಗಡೆಗೆ ನಾವು ಆಕ್ಸಿಜನ್ ಅನಿಲವನ್ನ ನೋಡಬಹುದು. ಅಂದ್ರೆ ಗಾಜಿನ ಗುಳ್ಳೆ, ಗಾಳಿಯ ಗುಳ್ಳೆಗಳನ್ನ ನಾವು ನೋಡಬಹುದು. ಸೊ ಇದಿಷ್ಟು ಉಪಕರಣ ಹಾಗೆ ಅದರಲ್ಲಿರುವಂತಹ ಬೇರೆ ಬೇರೆ ವಸ್ತುಗಳ ಹೆಸರು ಆಯ್ತಾ. ಇದ್ರಲ್ಲಿ ಯಾವುದೇ ಒಂದು ಪಾರ್ಟ್ ಅನ್ನ ಅವರು ನಿಮ್ಗೆ ನೇಮ್ ಮಾಡೋದಿಕ್ಕೆ, ಹೆಸರಿಸೋದಿಕ್ಕೆ ಕೇಳಬಹುದು. ಇಲ್ಲಿ ಪ್ರಶ್ನೆಯಲ್ಲಿ ಗ್ರಾಫೈಟ್ ರಾಡ್ ಮತ್ತೆ ಆಮ್ಲಜನಕವನ್ನ ಕೇಳಿದ್ದಾರೆ. ಸೊ ಇದೆರಡು ಉತ್ತರ ಆಗಿರತ್ತೆ. ಆದ್ರೆ ಬೇರೆ ಪಾರ್ಟ್ ಅನ್ನು ಕೇಳಬಹುದು ಅಲ್ವಾ? ಇದನ್ನೇ ಕೇಳಲೇಬೇಕು ಅಂತೇನೂ ಇಲ್ಲ. ನೀವು ಎಲ್ಲದನ್ನೂ ಈ ರೀತಿ ಹೆಸರು ಮಾಡೋದಿಕ್ಕೆ ನೀವು ನೋಡ್ಕೊಂಡ್ರೆ ಆಗ ನೀವು ಸುಲಭವಾಗಿ ಮಾರ್ಕ್ಸ್ ಅನ್ನ ತಗೊಳ್ಬಹುದು. ಹಾಗಾಗಿ ಎಲ್ಲದನ್ನು ನೆನಪಲ್ಲಿಟ್ಕೊಳ್ಳಿ. ಚಿತ್ರ ಬಿಡಿಸೋದು ಹಾಗೆ ಅದರ ಭಾಗಗಳನ್ನ ಗುರುತಿಸೋದನ್ನ ನೀವು ನೆನಪಲ್ಲಿ ಇಟ್ಕೊಂಡಿರಿ.